ಶ್ರೀ ಅಡವಿ ಸಿದ್ದೇಶ್ವರರ ಮಠದಲ್ಲಿ ಪುರಾಣದ ಕಾರ್ಯಕ್ರಮ. ಮಾನ್ವಿ ತಾಲೂಕಿನ ಉಟಕನೂರು ಗ್ರಾಮದ ಶ್ರೀ ಅಡವಿ ಸಿದ್ದೇಶ್ವರ ಮಠದಲ್ಲಿ ಉಟಕನೂರು ಪರಮಪೂಜ್ಯ ಪರಮ ತಪಸ್ವಿ ಮೌನ ಯೋಗಿ ಶ್ರೀ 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 ಮರಿ ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳ 33ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ 18 ದಿನಗಳ ಶ್ರೀ ಶ್ರೀ ಮರಿಬಸವ ಲಿಂಗೇಶ್ವರ ದೇಸಿ ಕೇಂದ್ರ ಶಿವಯೋಗಿಗಳ ಜೀವನ ಲೀಲಾಮೃತ ಪುರಾಣ ಕಾರ್ಯಕ್ರಮದಲ್ಲಿ ಶ್ರೀ ಪರಮಪೂಜ್ಯ ಮರಿ ಬಸವರಾಜ ದೇಸಿ ಕೇಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಘನ ಚಕ್ರವರ್ತಿ ಶ್ರೀ ಶಿವಲಿಂಗ ಮೃಗರಾಜೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಶಿವಯೋಗೀಶ್ವರ ಮಠ ಬಾಗೋಜಿಕೊಪ್ಪ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಗೌರವ ಸ್ವೀಕರಿಸಿ ಮಾತನಾಡಿದ ಶ್ರೀಗಳು, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎಂಬಂತೆ ಆಕಸ್ಮಿಕವಾಗಿ ಇಂತಹ ಗುರುವಿನ ಗದ್ದುಗೆಯನ್ನ ನೋಡಿದರೆ ನಾನೇ ಪುಣ್ಯವಂತ. ಇಂತಹ ಮಹಾತ್ಮರ ಪುರಾಣ ಪುಣ್ಯಕಥೆಗಳನ್ನ ಕೇಳುವುದರಿಂದ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಪುರಾಣದಲ್ಲಿ ತಮ್ಮ ಮಕ್ಕಳನ್ನ ಕರೆದುಕೊಂಡು ಬಂದು ಒಳ್ಳೆಯ ಸಂಸ್ಕಾರವನ್ನ ನೀಡಬೇಕು. ವಿದ್ಯೆ ಕಲಿಸಿದರೆ ಸಾಲದು. ವಿದ್ಯೆ ಕಲಿತು ಕೆನಡಾ ಮತ್ತು ಅಮೆರಿಕಾದಂತಹ ದೇಶದಲ್ಲಿ ಇದ್ದರೆ ನಮ್ಮ ಭಾರತೀಯ ಸಂಸ್ಕಾರ ಬೆಳೆಯುವುದಿಲ್ಲ. ತಂದೆ ತಾಯಿಯರನ್ನ ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಅದರಿಂದ ಸಣ್ಣವರಿದ್ದಾಗಲೇ ಮಠಮಾನ್ಯಗಳಿಗೆ ಕರೆದುಕೊಂಡು ಬಂದು ಮಠದಲ್ಲಿ ನಡೆಯುವ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಸ್ಕಾರವನ್ನ ಕಲಿಯಬೇಕು. ಗಿಡವಾಗಿ ಬಗ್ಗದ ಮರವಾಗಿ ಬಗ್ಗಿದೆ ಎಂಬಂತೆ ಚಿಕ್ಕವರಿದ್ದಾಗಲೇ ಒಳ್ಳೆಯ ಸಂಸ್ಕಾರವನ್ನ ತಾಯಂದಿರು ಮಕ್ಕಳಿಗೆ ಕಲಿಸಬೇಕು ಎಂದು ಆಶೀರ್ವಚನ ನೀಡಿದರು. ಪ್ರವಚನಕಾರರಾದ ಡಾಕ್ಟರ್ ವೇದಮೂರ್ತಿ ಶರಭಯ್ಯ ಸ್ವಾಮಿ ಗಣಾಚಾರಿ ಶಾಸ್ತ್ರಿಗಳು ಬಳಗಾನೂರು, ಸಂಗೀತ ಗಾಯನ ಮನೋಹರ ಪಿ ಹಿರೇಮಠ್, ತಲೆಕಟ್ಟು ತಬಲಾ ಮಲ್ಲಿನಾಥ ಸ್ವಾಮಿ ಹಿರೇಮಠ ಜಾನಿಕಲ್ ಇವರ ಸುಸ್ರಾವ ಸಂಗೀತದೊಂದಿಗೆ ಈ ಕಾರ್ಯಕ್ರಮ ಜರುಗಿದವು. ಈ ಕಾರ್ಯಕ್ರಮದಲ್ಲಿ ನಾಡಿನ ಹರ ಗುರು ಚರಮೂರ್ತಿಗಳು, ಸತ್ಯಧ್ವನಿ ಸಂಪಾದಕರಾದ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ್, ಅಂತರಗಂಗೆ ಸುದ್ದಿಕಿರಣ ಪತ್ರಿಕೆ ವರದಿಗಾರರಾದ ಮೌನೇಶ್ ವಲ್ಕಂದಿನ್ನಿ, ಸಾವಿರಾರು ಭಕ್ತರು ಭಾಗವಹಿಸಿದ್ರು. Mantesh Didgi, NKS TV4 news, Manvi.
ಪಂಚ ತತ್ವಾದಿ ನಾಯಕ ಪಂಚಬ್ರಹ್ಮಮಯ ನವಮಿ ಪಂಚಾಚಾರ್ಯನ್ ಜಗದ್ಗುರು. ತಂತಿಯಲ್ಲಿ ಸುನಾದವಿದೆ, ಸೋರೆಕಾಯಿಗೆ ಬಿಗಿದಾಗ ಮಾತ್ರ. ಚರ್ಮದಲ್ಲಿ ನಿನಾದವಿದೆ, ವಾದ್ಯಗಳಿಗೆ ಬಿಗಿದಾಗ ಮಾತ್ರ. ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ, ನಾರಿನಿಂದ ಬಿಗಿದಾಗ ಮಾತ್ರ. ನನ್ನಲ್ಲಿ ನಿನ್ನನ್ನು ಅರಿಯುವ ಶಕ್ತಿ ಇದೆ, ನನ್ನಲ್ಲಿ ನಿನ್ನನ್ನು ಅರಿಯುವ ಶಕ್ತಿ ಇದೆ, ಗುರು ಕರುಣೆ ಆದಾಗ ಮಾತ್ರ, ಗುರು ಕರುಣೆ ಆದಾಗ ಮಾತ್ರ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವರ ಹರ ಮಹಾದೇವ. ಪ್ರಾತಸ್ಮರಣೀಯ ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶರಣರನ್ನ ಸ್ಮರಣೆ ಮಾಡಿಕೊಂಡು ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಅಂಕಲಿಗೆಯ ಅಡವಿ ಸಿದ್ದೇಶ್ವರರನ್ನ, ಮಹಾತಪಸ್ವಿ ಪರಮಪೂಜ್ಯ ಶ್ರೀ ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳವರನ್ನ, ಮಹಾತಪಸ್ವಿ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಂಡು, ಶ್ರೀ ಮರಿ ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳವರ ಪುರಾಣ ಪ್ರವಚನದ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಮರಿ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರಲ್ಲಿ ವಂದಿಸಿ, ತಮ್ಮೆಲ್ಲರ ಮುಂದೆ ಅನುಭವದ ಅಮೃತವನ್ನ ಹಂಚಿಕೊಂಡಿರ್ತಕ್ಕಂಥ ವೇದಮೂರ್ತಿ ವೈದ್ಯಶ್ರೀ ಡಾಕ್ಟರ್ ಶರಭಯ್ಯ ಸ್ವಾಮಿಗಳವರಲ್ಲಿ ಅವರಿಗೆ ಹಾರ್ಮೋನಿಯಂ ಸಾಥವನ್ನು ನೀಡುತ್ತಾ ಸಂಗೀತ ವಿದ್ವಾಂಸರಾಗಿರ್ತಕ್ಕಂಥ ಮನೋಹರ್ ಅವರೇ, ತಬಲಾ ಸಾಥನ್ನು ನೀಡ್ತಕ್ಕಂಥ ಗವಾಯಿಗಳವರೇ, ಪತ್ರಿಕಾ ಮಾಧ್ಯಮದ ಮಿತ್ರ ಆಗಿರ್ತಕ್ಕಂಥ ಮಹಾಂತೇಶ್ ಅವರೇ, ವಿರೂಪಾಕ್ಷಯ್ಯನವರೇ, ಸದ್ಭಕ್ತರೇ, ತಾಯಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನವರ ಒಂದು ವಚನ ನನಗೆ ನೆನಪಾಗ್ತದೆ. ಎತ್ತಣದ ಮಾಮರ ಎತ್ತಣದ ಕೋಗಿಲೆ ಎತ್ತಿಂದ ಎತ್ತನ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಿಂದ ಎತ್ತನ ಸಂಬಂಧವಯ್ಯ, ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ ಎತ್ತಿಂದ ಎತ್ತನ ಸಂಬಂಧವಯ್ಯ ಅನ್ನುವ ನಿಟ್ಟಿನೊಳಗ ಬಹುಶಃ ಈ ಕಾರ್ಯಕ್ರಮಕ್ಕೂ ಮತ್ತು ನನಗೂ ಎತ್ತಿಂದ ಎತ್ತನ ಸಂಬಂಧವಯ್ಯ ಅಂತ ನನಗನಿಸ್ತದೆ. ಬಹುಶಃ ಯಾವುದೂ ಸಂಬಂಧ ಇರಲಾರ್ದ ಯಾವ ಕೆಲಸನೂ ಆಗೋದಿಲ್ಲ, ಒಂದು ಸಂಬಂಧ ಅದ. ಯಾಕೆಂದ್ರೆ ಬಹುಶಃ ಬಹಳ ದೊಡ್ಡ ಸಂಬಂಧ ಅಂತಂದ್ರೆ ಅಂಕಲಿಗೆ ಅಡವಿ ಸಿದ್ಧರ ಸಂಬಂಧನ ಬಹಳ ದೊಡ್ಡದು ಅಂತ ಹೇಳಿ ನನಗೆ ಅನಿಸ್ತದೆ. ಯಾಕಂದ್ರೆ ನಿಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಮರಿ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ನಿಮಗೆಲ್ಲ ಗುರ್ತದ. ಈ ಮಠದಿಂದ ಅಂಕಲ್ಗೆ ಅವರಿಗೆ ಪಾದಯಾತ್ರೆಯನ್ನ ಮಾಡೋದು ನಿಮಗೆ.